ದೊಕ್ಕಿ ದೊಕ್ಕಿ. ನೀವು ಎಲ್ಲಿ ಜಾರ್ ಬಿದ್ರೆ ಅಷ್ಟೇ. ಜಾರುತ್ತೆ ಜಾರುತ್ತೆ ಎಲ್ಲ ಜಾರ್ ಬಿದ್ದಿರ ಆಮೇಲೆ ಕಾರ್ ಬಿದ್ರು ಬೀಳ್ಲಿ. ಇದ್ಯಾರಿದು? ಇದ್ಯಾರು? ಈ ಕಡೆ ಸ್ವಲ್ಪ ತಿರುಗಿ ನೋಡೋಣ. ಫ್ರೆಂಡ್ಸ್, ಇದು ಮಲೆನಾಡು. ಮಲೆನಾಡಲ್ಲಿ ಮಳೆ ಬಂದ್ರೆ ಇದು ಮೈಗೆಲ್ಲ ಹತ್ತು ಬಿಡುತ್ತೆ, ಕಾಲಿಗೆ, ಎಸ್ಪೆಷಲಿ ಕಾಲಿಗೆ. Hello friends, good morning, welcome back to our channel. ಎಲ್ಲರೂ ಹೇಗಿದ್ದೀರಾ? ಹೋಪ್ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. ಸೊ ಲಾಸ್ಟ್ ವಿಡಿಯೋ ನಿಮ್ಗೆಲ್ರಿಗೂ ಇಷ್ಟ ಆಗಿರುತ್ತೆ ಅಂತ ಅಂದ್ಕೊಳ್ತೀನಿ. ಸೊ ಅದೇ ರೀತಿ ನಾವು ಅಲ್ಲೆಲ್ಲ ಬೇಲೂರು ಹಳೆಬೀಡು ಎಲ್ಲ ಮುಗಿಸ್ಕೊಂಡು ಬರೋದೇ ನೈಟ್ ಆಗೋಯಿತು. ಸರಿ, ಓಕೆ, ನೈಟೆಲ್ಲ ವಿಡಿಯೋ ಇನ್ನೇನು ಮಾರ್ನಿಂಗ್ ಅರ್ಲಿ ಮಾರ್ನಿಂಗ್ ಮಾಡೋಣ ಅಂತ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ಆ್ಯಕ್ಚುಲಿ ನೋಡಿ, ಮಳೆ ಬರ್ತಾ ಇದೆ, ನಿಮಗೆ ಕಾಣಿಸ್ತಾ ಇರ್ಬೋದು. ತುಂಬ ಮಳೆ ಇದೆ. ನಾವು ಬೇಲೂರು, ಹಳೆಬೀಡು, ಸಕಲೇಶ್ಪುರ ಅಲ್ಲೆಲ್ಲ ಮಳೆನೇ ಇಲ್ಲ, ಬಿಸಿಲಿತ್ತು. ಸೊ ನೋಡಿ, ಇಲ್ಲಿ ಬಂದರೆ ಎಷ್ಟು ಮಳೆ ಇದೆ. ಅದೊಂದು ಮೂವಿಲಿ ಡೈಲಾಗ್ ಇದೆಯಲ್ಲ, ಇದೇನು ಊರ ಇಲ್ಲ ಬಚ್ಚಲ್ ಮನೆನಾ? ನಿಜವಾಗ್ಲೂ ಫ್ರೆಂಡ್ಸ್, ಇಷ್ಟು ಮಳೆ ಇದೆ ಅಂದರೆ ನೋಡಿ, ನೋಡ್ತಾ ಇರ್ಬೋದು. ನೈಟೆಲ್ಲ ತುಂಬಾ ಮಳೆ ಬಂದಿದೆ. ನಿಮಗೆ ವ್ಯೂ ತೋರಿಸ್ತೀನಿ ನಮ್ಮ ಮನೆಯಿಂದ, ಸೂಪರಾಗಿರತ್ತೆ. ಇದು ನಮ್ಮ ಮನೆ. ಅದು ರೋಡ್ ಅಲ್ಲಿದೆಯಲ್ಲ ರೋಡು, ಒಂದು ಸೆಕೆಂಡ್. ರೋಡ್ ಅದು ಗೇಟು ಈ ಥರ. ಇಲ್ಲಿ ಮೇಲೆ, ಈ ಮೇಲ್ಗಡೆ ಹತ್ತೋದ್ರೆ ಮೇಲೆ ಗುಡ್ಡ ಇದೆ. ಆಲ್ಮೋಸ್ಟ್ ಗುಡ್ಡದ ಹತ್ರನೇ ಮನೆ ಇರೋದು. ಇಲ್ಲಿ ಮೇಲ್ಗಡೆ ಈ ರೋಡ್ ಇದೆಯಲ್ಲ, ಸ್ವಲ್ಪ ಮೇಲೆ ಹೋದರೆ ಗುಡ್ಡ ಕಾಣಿಸುತ್ತೆ. ಅಲ್ಲಿ ಸೂಪರಾಗಿರುತ್ತೆ ವ್ಯೂ. ತುಂಬ ಫೋಟೋಸ್ ವೀಡಿಯೋಸ್ ಎಲ್ಲ ಮಾಡ್ಬೋದಲ್ಲಿ. ಇಲ್ಲಿ ಮಳೆನೇ ನಿಲ್ತಾ ಇಲ್ಲ ಫ್ರೆಂಡ್ಸ್, ವೀಡಿಯೋಸ್ ಎಲ್ಲ ಮಾಡೋಣ ಅಂದರೆ. ಸೊ ಆ್ಯಕ್ಚುಲಿ ನಿನ್ನೆ ಆಯುಧ ಪೂಜೆ, ಎಲ್ಲರೂ ಗಾಡಿಗೆಲ್ಲ ಪೂಜೆ ಮಾಡಿದ್ದಾರೆ. ಸೊ ನಾವು ಪೂಜೆ ಮಾಡಿಲ್ಲ, ಹಾಗೆ ಬಂದ್ವಲ್ಲ. ಸೊ ಇವತ್ತು ಎಲ್ಲ ನಮ್ಮಪ್ಪ ಕಾರು, ಬೈಕು ಎಲ್ಲ ನಾವು ಎಲ್ಲ ಒಟ್ಟಿಗೆ ಪೂಜೆ ಮಾಡೋಣ ಅಂತ ಅಂದ್ಕೊಂಡಿದ್ದೀವಿ. ನೋಡೋಣ, ಮಳೆ ನಿಲ್ತಾನೇ ಇಲ್ಲ. ಆ್ಯಕ್ಚುಲಿ ಫ್ರೆಂಡ್ಸ್, ನಿನ್ನೆ ಬರುವಾಗ ಕಾರೆಲ್ಲ ತುಂಬಾ ಗಲೀಜಾಗಿತ್ತು. ಕಾರೆಲ್ಲ ಹಿಂಗೆ ಮಾರ್ನಿಂಗ್ ವಾಶ್ ಮಾಡಿ ಪೂಜೆ ಮಾಡೋಣ ಅಂತ ಅಂದ್ಕೊಂಡ್ವಿ. ಬಟ್ ಇವಾಗ ನಾವು ವಾಶ್ ಮಾಡೋದೇ ಬೇಡ, ಅಷ್ಟು ಮಳೆ ಬಿದ್ದು ಅಷ್ಟು ನೀಟಾಗಿ ವಾಶ್ ಆಗಿದೆ. ತೋರಿಸ್ತೀನಿ ರೀ ನಿಮಗೆ.
ನೋಡಿ, ಎಲ್ಲ ಫುಲ್ಲು ಇಲ್ಲಿ ಟಯರಲ್ಲೆಲ್ಲ ಮಣ್ಣೆಲ್ಲ ಇತ್ತು, ಎಲ್ಲ ನೀಟಾಗಿ ವಾಶ್ ಆಗಿದೆ. ಅಂದರೆ ಅಷ್ಟು ಜೋರು ಮಳೆ ಬಂದಿದೆ ಇಲ್ಲಿ. ನೋಡಿ, ಎಷ್ಟು ನೀಟಾಗಿ ವಾಶ್ ಆಗಿದೆ. ನಾವು ವಾಶ್ ಮಾಡೋದೇ ಬೇಕಾಗಿಲ್ಲ. ನೋಡಿ, ಎಷ್ಟು ನೀಟಾಗಿ ವಾಶ್ ಆಗಿದೆ. ಆ್ಯಕ್ಚುಲಿ ಫುಲ್ಲು ಗ್ರೀನರಿ ಇರುತ್ತೆ ನಮ್ಮ ಮನೆ, ಫುಲ್ಲು ಗ್ರೀನರಿನೇ ಸುತ್ತ. ಇನ್ನು ಮೇಲ್ಗಡೆ ಹೋದರೆ ತುಂಬ ಚೆನ್ನಾಗಿರುತ್ತೆ ವ್ಯೂ. ಇಲ್ಲಿ ನೋಡ್ತಾ ಇರ್ಬೋದು ಪಾಟ್ ಎಲ್ಲ ಇಲ್ಲಿ ಕೆಳಗಡೆ ಒಂದು ಸೆಕೆಂಡ್. ನೋಡಿ, ನಮ್ಮಮ್ಮಗೆ ಹೂವಿನ ಗಿಡ ಅಂದರೆ ತುಂಬಾ ಇಷ್ಟ. ತೋರಿಸ್ತೀನಿ ರೀ ನಿಮ್ಗೆ. ನೋಡಿ, ಇದೊಂದು ಮನಿ ಪ್ಲ್ಯಾಂಟ್. ಏನಿಲ್ಲ ಅಂದ್ರೆ ಒಂದು 5-6 ಇಯರ್ಸಿಂದ ಎಷ್ಟು ಅಲ್ಲಿ ಆ ಮೇಲ್ಗಡೆವರೆಗೂ ಹೋಗಿತ್ತು. ಅಲ್ಲಿಂದ ಕಟ್ ಮಾಡ್ಕೊಂಡು ಕಟ್ ಮಾಡಿಕೊಂಡು ಇಲ್ಲಿ ಫುಲ್ಲು ಈ ಮನೆಯೆಲ್ಲ ಫುಲ್ ಮೇಲ್ಗಡೆವರೆಗೆಲ್ಲ ಹೋಗಿತ್ತು. ಅಲ್ಲಿಂದ ಕಟ್ ಮಾಡಿ ಕಟ್ ಮಾಡಿ ಕಟ್ ಮಾಡಿ ತುಂಬ ಫಾಸ್ಟಾಗಿ ಬಂದ್ಬಿಡುತ್ತೆ ಈ ಮನಿ ಪ್ಲ್ಯಾಂಟ್. ನೋಡಿ, ಎಲ್ಲ ಕಡೆನೂ ಅದೇ ಇದೆ ನೋಡಿ. ಆ್ಯಕ್ಚುಲಿ ಈ ಪ್ಲೇಸಲ್ಲಿ ಬೇರೆ ಹೂವಿನ ಗಿಡ ಎಲ್ಲ ಇತ್ತು, ಅದನ್ನು ಆ ಕಡೆ ಶಿಫ್ಟ್ ಮಾಡಿದಾರಂತೆ. ಇಲ್ಲಿ ನೋಡಿ. ತುಂಬ ಅವ್ರಿಗೆ ಹೂವಿನ ಗಿಡ ಅಂದರೆ ತುಂಬಾ ಇಷ್ಟ. ಎಲ್ಲ ಕಡೆ ಕಲೆಕ್ಟ್ ಮಾಡ್ಕೊಂಡು ಮಾಡ್ಕೊಂಡು ಬಂದು ಹಾಕ್ತಾನೆ ಇರ್ತಾರೆ. ಇವಾಗೇನೋ ಸ್ವಲ್ಪ ಅದು ಮಳೆಗೆಲ್ಲ ಇದಾಗಿದೆ ಅಷ್ಟೇ. ತುಂಬ ವೆರೈಟೀಸ್ ಆಫ್ ಹೂವಿನ ಗಿಡ ನಮ್ಮ ಮನೇಲಿ. ಆ ಗೇಟ್ ಹತ್ರ ಇದೆಯಲ್ಲ, ಆ ಗೇಟ್ ಹತ್ರನೂ ಅಷ್ಟೇ ತೋರಿಸ್ತೀನಿ ಒಂದು ಸೆಕೆಂಡ್. ಆ್ಯಕ್ಚುಲಿ ಮಳೆ ಬರ್ತಾ ಇದೆ, ಆಚೆ ಹೋಗೋಕ್ಕಾಗಲ್ಲ. ಅಲ್ಲಿ ಗೇಟ್ ಇದೆಯಲ್ಲ, ಆ ಗೇಟಿಂದ ಸೈಡಲ್ಲೆಲ್ಲ ಹೂವಿನ ಗಿಡ ಹಾಕಿದ್ದಾರೆ. ದಾಸವಾಳ ಹೂವಿನ ಗಿಡ ತುಂಬ, ಅದರಲ್ಲಿ ವೆರೈಟೀಸ್ ಆಫ್ ದಾಸವಾಳ ಹೂವಿನ ಗಿಡ ಹಾಕಿದ್ದಾರೆ. ಒಂದು ಕಲರ್ ಅಲ್ಲ, ಒಂದು 5-6 ಕಲರ್ಸ್ ಹೂವಿನ ಗಿಡ ಹಾಕಿದ್ದಾರೆ. ನಮ್ಮ ಅಮ್ಮಂಗೆ ಅಷ್ಟು ಇಷ್ಟ. ನೋಡಿ ಫ್ರೆಂಡ್ಸ್, ಮಳೆ ಎಷ್ಟು ಜೋರಾಗಿ ಬರುತ್ತೆ ಅಂದರೆ ಒಂದು ಸೆಕೆಂಡ್ ನಿಲ್ಲಲ್ಲ, ಸ್ಟಾರ್ಟ್ ಆಯಿತು. ಹೇಗೆ ಪೂಜೆ ಮಾಡೋದು ನೋಡೋಣ. ಫ್ರೆಂಡ್ಸ್, ನಮ್ಮ ಮನೇಲಿ ಬ್ರೇಕ್ಫಾಸ್ಟ್ ಏನಂತ ತೋರಿಸ್ತೀನಿ. ನಾರ್ಮಲಾಗಿ ನಮ್ಮ ಮನೇಲಿ ಪುಳಿಯೋಗರೆ, ಪಲಾವು, ಉಪ್ಪಿಟ್ಟು ಇದೆಲ್ಲ ಇರೋದಿಲ್ಲ, ತೋರಿಸ್ತೀನಿ. ಫ್ರೆಂಡ್ಸ್ ನೋಡಿ, ಆ್ಯಕ್ಚುಲಿ ಕರೆಂಟ್ ಇಲ್ಲ, ಬಿಸಿ ಕರೆಂಟ್ ಇಲ್ಲ, ಮಳೆಗೆ ಕರೆಂಟ್ ಕೂಡ ತೆಗ್ದಿದ್ದಾರೆ. ನಮ್ಮ ಮನೇಲಿ ಕಡುಬು ಇಲ್ಲಿ ಈ ಥರ ಅಡುಗೆ ಮಾಡೋದು ಒಲೆಯಲ್ಲಿ. ಗ್ಯಾಸ್ ಅಷ್ಟಾಗಿ ಯೂಸ್ ಮಾಡಲ್ಲ. ಕಡುಬು, ಅದಕ್ಕೆ ಚಿಕನ್ ಸಾಂಬಾರು ಮತ್ತು ತರಕಾರಿ ಸಾಂಬಾರು ಯಾವುದಾದ್ರಲ್ಲೂ ತಿನ್ಬೋದು. ನೋಡಿ, ಈ ಥರ ಇರುತ್ತೆ ಕಡುಬು. ಇದೆ ನಮಗೆ ಬ್ರೇಕ್ಫಾಸ್ಟು, ಕಡುಬು ರೊಟ್ಟಿ ಇದೆ. ಮುಚ್ಚಿಬಿಡುವ, ಚೆನ್ನಾಗಿ ಬೇಯಲಿ. ಸೊ ಫ್ರೆಂಡ್ಸ್, ಇಲ್ಲಿ ಯಾವ ಥರ ಮಳೆ ಬಂದಿದೆ ಅಂದರೆ ಇರೋ ಕಾರ್ ಕೂಡ ಸ್ಟಾರ್ಟ್ ಆಗ್ತಿಲ್ಲ. ಅದನ್ನು ದೂಕ್ಬೇಕಂತೆ ಇವಾಗ. ನೋಡಿ ಫ್ರೆಂಡ್ಸ್, ಕಾರ್ನ ಹೇಗೆ ದೂಕ್ತಾ ಇದ್ದಾರೆ ನಮ್ಮಪ್ಪ, ನನ್ನ ಹಸ್ಬೆಂಡ್. ದುಕ್ಕಿ ದುಕ್ಕಿ, ತಳ್ಳು ತಳ್ಳು, ಐಸಾ.
ನಾ ಬರ್ಬೇಕಾ ದಿಯಮ್ಮ? ನೀನು ಹೋಗ್ತೀಯಾ? ಹೋಗ್ತೀಯಾ? ಕಾರ್ ತಳ್ತೀಯಾ ದಿಯ? ಕಾರ್ ತಳ್ತೀಯಾ? ನೋಡಿ ಫ್ರೆಂಡ್ಸ್, ಎಷ್ಟು ಕಷ್ಟ ಇದೆ ಇಲ್ಲಿ. ಕಾರ್ ಕೂಡ ಸ್ಟಾರ್ಟ್ ಆಗಲ್ಲ ಅಂದ್ರೆ ಅಷ್ಟು ಮಳೆ ಬಂದಿದೆ. ಹಾ, ಬನ್ನಿ ಬನ್ನಿ, ಜಾರುತ್ತೆ ಜಾರುತ್ತೆ ಜಾರುತ್ತೆ. ನೀವೆಲ್ಲ ಜಾರ್ ಬಿದ್ದೀರ ಆಮೇಲೆ ಕಾರ್ ಬಿದ್ರು ಬಿಡ್ಲಿ, ನೀವು ಬಿದ್ರೆ ಕಷ್ಟ ಅಲ್ಲ. ನಿಮ್ ಕೈಲಿ ಆಗಕ್ಲ ಅಂತ ಇನ್ನೊಂದಿಬ್ರನ್ನ ಕರಿದ್ರೆ ಆಗತ್ತು. ಏನಿಲ್ಲ, ಜಸ್ಟ್ ಇಲ್ಲಿಂದ ಈ ಪ್ಲೇಸ್ಗೆ ಶಿಫ್ಟ್ ಮಾಡೋದಷ್ಟು. ಬಾಯ್ ಬಾಯ್. ಸೊ ಫ್ರೆಂಡ್ಸ್, ಇವಾಗ ಬಾಳೆ ಗಿಡ ಬೇಕಂತೆ ಆ ಕಡೆ ಈ ಕಡೆ ಹಾಕಕ್ಕೆ ಕಾರ್ಗೆ, ಅದಕ್ಕೆ ಕಟ್ಕೊಬರಕ್ಕೆ ಹೋಗ್ತಾ ಇದ್ದೀವಿ. ನೀವು ಎಲ್ಲಿ ಜಾರ್ ಬಿದ್ದರೆ ಅಷ್ಟೇ. ಇನ್ನು ಚಿಕ್ಕದು ಇದು ಮತ್ತು ಕಡಿಯೋದ?
ಇದು ಚಿಕ್ಕದು.
ಒಂದು ನೆಕ್ಸ್ಟ್ ಬೇಡ, ನೀ ಬರ್ಬೇಡ, ಮಳೆ ಮಳೆ, ಅಲ್ಲೇ ಇರು. ಹ್ಞೂ, ಜಾರುತ್ತೆ. ಇಲ್ಲೊಂದಿದೆ, ಟೋಟಲ್ 4. ಇಲ್ಲಿ ನಮ್ಮ ದಿಯಾ ಸಿಂಪಲ್ ಆಗಿ ರೆಡಿ ಮಾಡಿದ್ದು ಅಷ್ಟು. ಸಿಂಪಲ್ ದಿಯಾ. ಹಾಯ್ ಅನ್ನು, hi, good morning. Good morning.
ಹಾ, ಓಕೆ. ಇದ್ಯಾರಿದು? ಇದ್ಯಾರು? ಈ ಕಡೆ ಸ್ವಲ್ಪ ತಿರುಗಿ ನೋಡೋಣ.
<laughs> No, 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 no.
So friends, ಇವಾಗ thank you. ಚರ್ಪು ಪೂಜೆ ಮಾಡಿ ಎಲ್ಲ ಮಾಡಿ ಪ್ರಸಾದ ಮಾಡಬೇಕಲ್ಲ, ಅದಕ್ಕೆ ಚರ್ಪು ರೆಡಿ ಮಾಡೋದು ಅಂತ. ಇದು ಅವಲಕ್ಕಿ ಮತ್ತೆ ಇದು ಪೂರಿ ಎಲ್ಲ ಹಾಕಿ ಮಿಕ್ಸ್ ಮಾಡೋದು ಅಷ್ಟೇ. ಇವಾಗ ಅದನ್ನೆಲ್ಲ ಪ್ರಿಪೇರ್ ಮಾಡ್ತಾ ಇದ್ದೀನಿ ನಾನು. ಅಷ್ಟಿಗೆ ಇದು ಹಾಕ್ಬಿಡೋಣ ಅವಲಕ್ಕಿ ಸ್ವಲ್ಪ ಒಂದು ಹಾಫ್ ಅಷ್ಟು. ಯಾರಿಲ್ಲ, ನಾವೇ ಎಲ್ಲ ಸಾಕನ್ಸತ್ತೆ. ಸ್ವಲ್ಪ ಪೂರಿ, ಕಡಲೆ ಪೂರಿ. ಒಂದೊಂದು ಸೈಡು ಒಂದೊಂದು ಅಂತಾರೆ, ಮಂಡಕ್ಕಿ ಅಂತಾರೆ, ನಾವು ಕಡಲೆ ಪೂರಿ ಅಂತೀವಿ. ಯಾರು ಬರಲ್ಲ ಈ ಮಳೆಯಲ್ಲಿ, ಯಾರು ಬರ್ತಾರೆ? ಒಂದು ಸ್ವಲ್ಪ ಸಕ್ಕರೆ. ಎಲ್ಲ ಅಪ್ಪಾಜಿ ಜಿಗಣೆ. ನೋಡಿ ಫ್ರೆಂಡ್ಸ್, ಇದು ಮಲೆನಾಡು. ಮಲೆನಾಡಲ್ಲಿ ಮಳೆ ಬಂದ್ರೆ ಇದು ಮೈಗೆಲ್ಲ ಹತ್ತು ಬಿಡುತ್ತೆ, ಕಾಲಿಗೆ ಎಕ್ಸ್ಪೆಷಲಿ ಕಾಲಿಗೆ. ಈ ಕಾಡು ಪ್ರದೇಶದಲ್ಲಿ ಇರತ್ತೆ ಇದು. ಕಡಿದ್ರೆ ರಕ್ತ ಎಲ್ಲ ಹೀರ್ಕೊಳ್ಳುತ್ತಲ್ಲ. ಬೆಂಕಿ ಒಳಗೆ ಹಾಕೋದು, ಹಂಗೆ ಬಿಸಾಗಿ ಹಾಕಿದ್ರೆ ಸ್ವಲ್ಪ ಕಾಯಿ ತುರಿ. ಇವಾಗ ಮಿಕ್ಸ್ ಮಾಡೋದು ಇಷ್ಟು. ಇಷ್ಟೇ ಫ್ರೆಂಡ್ಸ್. ಮಿಕ್ಸ್ ಮಾಡಿ ತಿನ್ನೋದು. ಫ್ರೆಂಡ್ಸ್ ನೋಡಿ, ಮಳೆಯಲ್ಲಿ ಕಾರ್ ಪೂಜೆ ಮಾಡ್ಕೊಂಡು ಆಯುಧ ಪೂಜೆ ಮಾಡ್ತಾ ಇದ್ದೀವಿ. ನಮ್ಮ ಅಪ್ಪಾಜಿ ಅರ್ಜೆಂಟ್, ನಮ್ಮ ಅಪ್ಪುಗೆ ಆಲ್ರೆಡಿ ಕುಂಕುಮ ಎಲ್ಲ ಇಲ್ಲಿ ಇಟ್ಬಿಟ್ಟಿದ್ದಾರೆ. ಓ, ರೆಡ್ ಕಲರ್ ಮಾತ್ರ ಕುಂಕುಮ ಇಟ್ಟಿದ್ದಾರೆ, ಅರಿಶಿನ ಇಟ್ಟಿಲ್ಲ.
ನಮ್ಮಮ್ಮನ ಹೂವಿನ ಗಿಡ, ಹೂವು, ಸಾಕಷ್ಟು ಹೂವಿನ ಗಿಡಗಳಿದ್ದಾವೆ ನಮ್ಮ ಮನೆಯಲ್ಲಿ.
ಸೊ ಫ್ರೆಂಡ್ಸ್, ನಾನು ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಈ ವಿಡಿಯೋ ನಿಮಗೆಲ್ರಿಗೂ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ಸೊ ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ನಮ್ಮೂರಿನ ಫಾಲ್ಸ್ ಆಗಿರ್ಬೋದು, ಹಾಗೆ ಒಂದು ಒಳ್ಳೆ ವ್ಯೂ ಪಾಯಿಂಟ್ನ ತೋರಿಸೋದಕ್ಕೆ ಟ್ರೈ ಮಾಡ್ತೀನಿ. So until that, take care, bye, see you in the next video.